ಎಲ್ಲ ಹಂಗೆ ನೋಡ್ಬಿಡಿ, ಕೈ ಕೈ ಇಟ್ಕೊಂಡು.
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ತಾಯಿ ಭುವನೇಶ್ವರಿ ಪಾದಗಳಿಗೆ ನಾವು ವಂದಿಸುತ್ತಾ, ನಮ್ಮೆಲ್ಲರಿಗೂ ಅನ್ನ ಕೊಡುವಂತಹ ರೈತರನ್ನ ನಾವು ಸ್ಮರಿಸುತ್ತಾ ಮತ್ತು ದೇಶ ಕಾಯುವ ಸೈನಿಕರನ್ನ ಮೊದಲಿಗೆ ನಾವು ಸ್ಮರಿಸಬೇಕು. ಅದರ ಜೊತೆಗೆ ಜನ್ಮ ಕೊಟ್ಟ ತಂದೆ ತಾಯಿ, ವಿದ್ಯೆ ಕಲಿಸ್ಕೊಟ್ಟ ಗುರುಗಳು, ಇವತ್ತು ನಮ್ಮನ್ನು ಇಲ್ಲಿವರೆಗೂ ಕರ್ತಂದಿರುವಂತಹ ತಾವುಗಳಿಗೆ ಮೊದಲಿಗೆ ನಾನು ನಮಸ್ಕರಿಸುತ್ತಾ ನನ್ನ ಮಾತುಗಳನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಕರ್ನಾಟಕ ರಕ್ಷಣಾ ಸೇನೆ ಸಂಘಟನೆ ಪ್ರಾರಂಭವಾಗಿ 2016ನೇ ಇಸ್ವಿಯಲ್ಲಿ ಪ್ರಾರಂಭ ಮಾಡಿದ್ವಿ. ಮೊದಲ ಜಿಲ್ಲಾ ಘಟಕ ಉದ್ಘಾಟನೆ ಆಗಿದ್ದೇ ರಾಮನಗರ. ಪ್ರಬಲವಾಗಿ ಸಂಘಟನೆಯನ್ನ ಎಲ್ಲ ಕನಕಪುರ ತಾಲೂಕಲ್ಲಿ ಸರಿಸುಮಾರು 40-45 ಹಳ್ಳಿಗಳಲ್ಲಿ ಸಂಘಟನೆಯನ್ನ ಮಾಡಿದ್ರು. ಕಾರಣಾಂತರಗಳಿಂದ ಸಂಘಟನೆ ಕುಂಟಿತ್ತು. ಈಗ ಪುನರಾರಂಭ ಮಾಡಿದ್ದಾರೆ ಪರಮೇಶ್ವರರು ಮತ್ತು ಹರೀಶು, ನಾವೆಲ್ಲರೂ ಸೇರಿಕೊಂಡು, ಪ್ರಕಾಶು, ಮಂಜು ಅವರೆಲ್ಲ ಮುಂಚೆ ನಮ್ಮ ಸಂಘಟನೆಯಲ್ಲಿ ಇದ್ದವರು ಎಲ್ಲರೂ ಹಲವಾರು ಹೋರಾಟಗಳನ್ನು ಮಾಡಿದ್ವಿ. ಕರ್ನಾಟಕ ರಕ್ಷಣಾ ಸೇನೆ ಅಂದರೆ ಒಂದು ಹೆಸರಿತ್ತು ರಾಮನಗರ ಜಿಲ್ಲೆಯಲ್ಲಿ. ಹಾಗಾಗಿ ತೊಂದರೆ ಇಲ್ಲ. ಮತ್ತೊಮ್ಮೆ ಸಂಘಟನೆಯನ್ನು ಪುನರಾರಂಭ ಮಾಡಲು ತಾವೆಲ್ಲರೂ ನಮ್ಮನ್ನು ಇಲ್ಲಿಗೆ ಕರೆದಿದ್ದೀರಾ. ನಿಮ್ಗೆಲ್ಲರಿಗೂ ನಾನು ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತಾ, ಸಂಘಟನೆ ಇವತ್ತು ಹಲವಾರು ಸಂಘಟನೆಗಳಿದ್ದಾವೆ. ಎಲ್ಲ ಸಂಘಟನೆಗಳ ಅಜೆಂಡಾ ಒಂದೇ. ಇಲ್ಲಿ ಹಾಕಿದೀವಲ್ಲ, ಅರಿಶಿನ ಮತ್ತು ಕುಂಕುಮ, ಕನ್ನಡವನ್ನ ಹಿತ ಕಾಪಾಡೋದು, ಕನ್ನಡಕ್ಕೆ ಹಾಗೂ ಭಾಷೆಗೆ ಧಕ್ಕೆ ಬಂದಾಗ ಅದ್ರ ವಿರುದ್ಧ ಹೋರಾಟ ಮಾಡೋದು ಇವತ್ತು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ನಮ್ಮ ರಾಜ್ಯದಲ್ಲಿ ನಾವೇ ಕನ್ನಡತನವನ್ನ ಉಳಿಸ್ಬೇಕಾಗಿರುವಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ತೊಂದರೆ ಇಲ್ಲ, ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷ ಆಗುತ್ತದೆ ಅಂತ ಕುವೆಂಪು ಹೇಳಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕನ್ನಡಕ್ಕಾಗಿ ದುಡಿಯೋಣ. ಅದರ ಜೊತೆ ಜೊತೆಗೆ ಬರೀ ಕನ್ನಡಕ್ಕಾಗಿ ಅಂತೀರ ಸಮಸ್ಯೆಗಳು, ಈಗ ದಲಿತರಿರ್ಬೋದು, ದೀನ ದಲಿತರಾಗ್ಬೋದು, ಯಾವುದೇ ಇವತ್ತು ದಲಿತರು ಅಂತ ನಾನು ಒಂದು ಮಾತು ಬಳಸೋದಕ್ಕೆ ಇಷ್ಟಪಡೋದಿಲ್ಲ. ಯಾಕಂದ್ರೆ ನಾವೆಲ್ಲರೂ ಒಂದೇ.
ಕನ್ನಡ ಕನ್ನಡ ಅಂದಮೇಲೆ ಇವತ್ತು ನೋಡ್ರಿ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಸಂಘಟನೆ ಒಂದು ಶಾಲು ನಾವು ಹಾಕಿದ ಮೇಲೆ ಜಾತಿ ಧರ್ಮವನ್ನ ಮೀರಿದ ಯಾವ್ದು ಯಾವುದೂ ಇಲ್ಲ. ಇವತ್ತು ಕನ್ನಡವನ್ನ ಉಳಿಸುವಂತಹ ಕೆಲಸ ಎಲ್ಲರೂ ಮಾಡ್ತಾ ಇದ್ದಾರೆ, ನಾವು ಮಾಡೋಣ. ಇನ್ನೇನು ಹೆಚ್ಚಾಗಿ ನಾನೇನು ಮಾತನಾಡಕ್ ಹೋಗೋದಿಲ್ಲ, ಎಲ್ಲ ಗೊತ್ತಿರುವಂಥದ್ದೇ, ನಾವೆಲ್ಲರೂ ತಿಳ್ಕೊಂಡಿರುವಂಥದ್ದೇ. ಯಾಕಂದ್ರೆ ಮುಂಚೆ ಮುಂಚೆ ಆದ್ರೆ ಸಂಘಟನೆ ಅಂದ್ರೆ ಏನೋ ಒಂಥರ ಇತ್ತು, ಈಗ ಸಂಘಟನೆ ಅಂದ್ರೆ ಏನೋ ಬೇರೆ ರೀತಿ ಭಾವನೆಗಳು ಬಂದಿದ್ಬಿಟ್ಟಿದ್ದಾವೆ. ಆದ್ರೆ ಇಲ್ಲಿವರೆಗೂ ನಮ್ಮ ಕರ್ನಾಟಕ ರಕ್ಷಣಾ ಸೇನೆ ಒಳ್ಳೆ ರೀತಿಯಿಂದಲೇ ಸಂಘಟನೆ ಮಾಡ್ಕೊಂಡು ಬಂದಿದ್ದು ಹೊರತು ಯಾವುದೇ ಕೆಟ್ಟ ಹೆಸರನ್ನ ತೆಗೆದುಕೊಂಡಿಲ್ಲ ಸಂಘಟನೆಯಲ್ಲಿ. ರಾಜ್ಯವ್ಯಾಪ್ತಿ ಸಂಘಟನೆ ಮಾಡಿದ್ದೀವಿ. ಉತ್ತರ ಕರ್ನಾಟಕದಲ್ಲಿ ಪ್ರಬಲವಾಗಿ ಸಂಘಟನೆ ಇದೆ ನಮ್ಮದು, ಪ್ರಬಲವಾಗಿ ಸಂಘಟನೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ಎರಡನೇ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ತಾವೆಲ್ಲ ಇವತ್ತು ಹುದ್ದೆಗಳನ್ನ ತಗೊಂಡಿದ್ದೀರಾ. ಮನಸ್ಪೂರ್ವಕವಾಗಿ ನಾನು ಪ್ರತಿದಿನ ಎಲ್ಲ ಕೆಲಸಗಳನ್ನ ಬಿಟ್ಟು ಸಂಘಟನೆ ಮಾಡಿ ಅಂತ ನಾನು ದಯವಿಟ್ಟು ಹೇಳೋದೇ ಇಲ್ಲ. ಎತ್ತ ತಾಯಿಗೆ ಸೀರೆಯನ್ನ ಉಡಿಸ್ತೀರಾ, ನಾವು ಭುವನೇಶ್ವರಿ ತಾಯಿಗೆ ರೇಷ್ಮೆ ಸೀರೆ ಉಡಿಸ್ತೀರಾ ಅಂದ್ರೆ ಅದು ತಾಯಿನೂ ಒಪ್ಪೋದಿಲ್ಲ. ಹಾಗಾಗಿ ದಿನಕ್ಕೆ 1 ಗಂಟೆ ನಿಮಗೆ ಕಾಲಾವಕಾಶ ಇದ್ದಾಗ ದಿನಕ್ಕೆ 1 ಗಂಟೆ, ವಾರಕ್ಕೆ 1 ದಿನ, ತಿಂಗಳಿಗೆ ಒಂದು 4 ದಿನ ಕನ್ನಡಕ್ಕಾಗಿ ಅಂತ ಆ ಸಮಯವನ್ನು ಮೀಸಲಾಗಿಡೋಣ. ಯಾಕೆಂದ್ರೆ ಕುಟುಂಬ ಇದೆ, ಕುಟುಂಬ ಬೇಕು. ಇವತ್ತು ಸಂಘಟನೆಗೆ ಸೇರ್ಕೊಂಡು ಕೇಸುಗಳನ್ನ ಹಾಕ್ಸ್ಕೊಂಡು, ಇನ್ನೂ ಒಂದು ವಿಚಾರ ನಿಮ್ಗೆ ಹೇಳ್ಬೇಕಂದ್ರೆ, ನಾವು ಹಲವಾರು ಹೋರಾಟಗಳನ್ನ ಮಾಡಿದೀವಿ. ಆದ್ರೆ ನಮ್ಮ ಕಾರ್ಯಕರ್ತರ ಮೇಲೆ ನಾವು ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಒಂದು ಕೇಸ್ ಹಾಕೋಕ್ಕೂ ಸಹ ನಾನು ಬಿಟ್ಟಿಲ್ಲ. ನನ್ನ ಮೇಲೆ ಕೇಸ್ಗಳು ಹಾಕ್ಸ್ಕೊಂಡಿದ್ದೀನಿ ಹೊರತು ನನ್ನ ಕಾರ್ಯಕರ್ತರಾಗ್ಬೋದು, ನಮ್ಮ ಪದಾಧಿಕಾರಿಗಳ ಮೇಲೆ ನಾವು ಕೇಸ್ ಹಾಕ್ಸ್ಕೊಳಕ್ ಬಿಟ್ಟಿಲ್ಲ. ಕನ್ನಡಕ್ಕಾಗಿ ಹೋರಾಟ ಮಾಡೋಣ. ಹಲವಾರು ಹೋರಾಟ ಮಾಡಿದ್ವಿ, ಇವೆಲ್ಲ ನೆನಪಿರ್ಬೋದು. ಪರಮೇಶ್ ಆಗ್ಲಿ, ನಮ್ಮ ಹರೀಶ್ ಆಗ್ಲಿ, ಇವರೆಲ್ಲನೂ ನಾವು ಚರಿತ್ರೆಯಲ್ಲಿ ನಿಲ್ಲುವಂತ ಹೋರಾಟಗಳು ಮಾಡಿದ್ದೀವಿ. ಒಂದು ಪೊಲೀಸ್ ಸವಲತ್ತುಕರ ವರದಿ ಅಂತ ಹೋರಾಟ ಮಾಡಿದ್ವಿ. ಇಡೀ ಇತಿಹಾಸದಲ್ಲಿ ಪೊಲೀಸರ ಪರವಾಗಿ ಯಾರು ಹೋರಾಟ, ಯಾವ ಸಂಘಟನೆನೂ ಮಾಡಲಿಲ್ಲ. ನಾವು ಅವ್ರ ಪರವಾಗಿ ಹೋರಾಟ ಮಾಡಿ ಸತತವಾಗಿ 2 ವರ್ಷ ಹೋರಾಟಗಳು ಮಾಡಿ ದೊಡ್ಡ ಪ್ರತಿಭಟನೆ ಟೌನ್ ಹಾಲ್ ಮುಂದ್ಗಡೆ ಹೋರಾಟ ಮಾಡಿ 12.5% ಅವರಿಗೆ ಸಂಬಳವನ್ನ ಜಾಸ್ತಿ ಮಾಡಿದ್ವಿ. ಅದು ನಮ್ಮ ಸಂಘಟನೆಯ ಹಿರಿಮೆ, ನಮ್ಮ ಸಂಘಟನೆಗೆ ತಂದಿರುವಂತಹ ಜಯ. ಅದ್ರ ಜೊತೆಗೆ KSRTC ನೌಕರಗಳನ್ನ ಕಾಯಂ ನೌಕರರು ಮಾಡ್ಬೇಕಂತೇಳಿ ನಾವು ಹೋರಾಟಗಳನ್ನ ಮಾಡಿದ್ವಿ. ಹಲವಾರು ಕಂಪನಿಗಳ ವಿರುದ್ಧ ಹೋರಾಟ ಮಾಡಿದ್ವಿ. ಏನೇ ಹೋರಾಟ ಇದ್ರೂ ಅದು ನ್ಯಾಯಯುತವಾಗಿ ಹೋರಾಟ ಆಗುತ್ತೆ. ಇತ್ತೀಚೆಗೆ ನಿಮ್ಗೆಲ್ಲ ಗೊತ್ತಿದೆ, ಏನಪ್ಪಾ ಅಂತ ಹೇಳಿದ್ರೆ, ಈ ಕನ್ನಡ ನಾಮಫಲಕಗಳು ಸರ್ಕಾರನೇ ಹೇಳಿದೆ, ಎಲ್ಲೇ ಕನ್ನಡದಲ್ಲಿಲ್ವೋ ಅದನ್ನ ಪ್ರಶ್ನೆ ಮಾಡಿ ಮೊದಲು ಹೇಳಿ, ಈ ರೀತಿ ಸರ್ಕಾರ ಆದೇಶ ಇದೆ, 60% ಕನ್ನಡ ಇರಬೇಕು, 40% ಅವ್ರು ಆಗದೇ ಇಲ್ಲ ಪಕ್ಷದಲ್ಲಿ ಮುಂದಿನ ಹೋರಾಟ. ಯಾವುದೇ ಒಂದು ಹೋರಾಟ ಆಗಲಿ, ನೀವು ಏನೇ ಕೆಲಸ ಮಾಡಬೇಕಾದ್ರೂ ಮೊದಲು ಕಾನೂನು ರೀತಿಯಾಗಿ ನಾವು ಅದನ್ನ ಎದುರಿಸಬೇಕು. ಸಂಘಟನೆಯ ವಿಚಾರಕ್ಕೆ ನಿಮ್ಗೆ ಏನೇ ಸಮಸ್ಯೆ ಬಂದ್ರು, ಸಂಘಟನೆ ವಿಚಾರದಲ್ಲಿ ನಿಮ್ಗೆ ಯಾವುದೇ ಪ್ರಾಬ್ಲಮ್ ಆದ್ರೂ ಅದರ ಜೊತೆ ನಾನು ನಿಲ್ತೇನೆ, ನನ್ನ ಕರ್ನಾಟಕ ರಕ್ಷಣಾ ಸೇನೆ ನಿಲ್ಲುತ್ತೆ. ನಾನಲ್ಲ, ಇಡೀ ಕರ್ನಾಟಕ ರಕ್ಷಣಾ ಸೇನೆ ನಿಮ್ಮ ಜೊತೆ ನಿಲ್ಲುತ್ತೆ. ಆದ್ರೆ ವೈಯಕ್ತಿಕವಾಗಿ ಏನೋ ಸಮಸ್ಯೆ ಆಗಿದೆ, ರಾಜ್ಯಾಧ್ಯಕ್ಷ ಅದಕ್ಕೆ ನಮಗೆ ಸ್ಪಂದಿಸಲಿಲ್ಲ, ರಾಜ್ಯಾಧ್ಯಕ್ಷರ ವೈಯಕ್ತಿಕ ವಿಚಾರ ಯಾವುದೋ ಪ್ರಾಬ್ಲಮ್ ಆಯ್ತು, ಅವ್ರು ಬರಲಿಲ್ಲ ಅಂತ ಸಂಘಟನೆ ಅದು ತಪ್ಪಾಗುತ್ತೆ.
ನಾಡು ನುಡಿ ವಿಚಾರಕ್ಕೋಸ್ಕರ, ಸಂಘಟನೆ ವಿಚಾರಕ್ಕೋಸ್ಕರ ನಾವು ಏನೇ ಸಮಸ್ಯೆ ಆದಾಗ ನಾವು ಖಂಡಿತ ಬಂದು ಮುಂದೆ ನಿಲ್ಲೇ ನಿಲ್ತೇವೆ, ಹೋರಾಟಗಳು ಮಾಡೋಣ. ಇವತ್ತು ರಾಮನಗರ ಜಿಲ್ಲೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಆಗಿದೆ, ರಾಜಕೀಯ ನೂರಿರಲಿ, ಇನ್ನೊಬ್ಬರು ಬಂದಾಗ ಇನ್ನೊಬ್ರು ಏನು ಮಾಡ್ತಾರೆ ಅದು ನಮಗೆ ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ಜಿಲ್ಲೆಯಲ್ಲಿ ಏನು ಹುದ್ದೆ ತೆಗೆದುಕೊಂತೀವಿ, ಚನ್ನಪಟ್ಟಣ ತಾಲೂಕಾಗಲಿ, ಮಾಗಡಿ ಆಗಲಿ, ರಾಮನಗರ ಆಗಲಿ, ಹಾರೋಹಳ್ಳಿ ಮತ್ತು ಕನಕಪುರ, ಇಷ್ಟು ತಾಲೂಕುಗಳಲ್ಲಿ ಮತ್ತೆ ಕರ್ನಾಟಕ ರಕ್ಷಣಾ ಸೇನೆಯನ್ನು ಉತ್ತುನ್ನತ ಸ್ಥಾನದಲ್ಲಿ ನಿಲ್ಲಿಸುವಂತಹ ಕೆಲಸ ನಾವೆಲ್ಲರೂ ಜೊತೆಗೂಡಿ ಮಾಡೋಣ. ನಿಮ್ಮ ಜೊತೆಗೆ ನನ್ನ ಬೆಂಬಲ ಸದಾ ಯಾವತ್ತೂ ಇದ್ದೇ ಇರುತ್ತೆ. ಅದು ಏನೇ ಎಂಥ ಸಮಸ್ಯೆನೇ ಬರಲಿ ಹಿಂಜರಿಯುವಂತಹ ಮಾತೇ ಇಲ್ಲ. ನಾನು ಹೋರಾಟಕ್ಕೆ ಮುಂದೆ ನಿಂತಾಗ ಅದು ಯಾವುದೇ ಸಮಸ್ಯೆ ಆಗಲಿ ಹಿಂಜರಿಯೋದಿಲ್ಲ, ಭಯ ಅನ್ನೋದು ಇಲ್ಲ. ಎಲ್ಲರೂ ಹೋರಾಟ ಮಾಡೋಣ, ಸಂಘಟನೆಯ ಉನ್ನತ ಸ್ಥಾನದಲ್ಲಿ ನಿಲ್ಲಿಸುವಂಥ ಕೆಲಸ ನಾವೆಲ್ಲರೂ ಮಾಡೋಣ ಅಂತ ಹೇಳಿ ಈ ಮಂಜು ಆಗಲಿ ನಮ್ಮ ಸಂಘಟನೆ ಪ್ರಾರಂಭದಿಂದಲೇ ಇದ್ದಾರೆ, ಪ್ರಕಾಶ್ ಅವರು ಅಷ್ಟೇ, ಎಲ್ಲ ಒಳ್ಳೊಳ್ಳೆ ಕಾರ್ಯಕ್ರಮಗಳೆಲ್ಲ ಮಾಡಿದ್ರು. ಪರಮೇಶ್ವರ್ ಅಂತೂ ಎಷ್ಟು ಕಾರ್ಯಕ್ರಮ ಮಾಡಿದ್ರು ಅಂದರೆ, ಬಟ್ ಕಾರಣಾಂತರಗಳಿಂದ ಅದು ಇವತ್ತು ಸಂಘಟನೆ ಅಂದರೆ ಒಂದು ಜೇನುಗೂಡಿದ್ದಾಗೆ, ಸಂಘಟನೆ ಅಂದರೆ ಹೇಗಾಗುತ್ತೆ ನೋಡಿ. ಇವತ್ತು ಇರ್ಬೋದು ಕೆಲವೇ ಜನ, ಆದರೆ ಒಬ್ಬೊಬ್ಬರು 100-100 200 ಜನ ತರುವಂಥ ನಾಯಕರಲ್ಲಿ ಬಂದಿರ್ತೀವಿ. ಇವತ್ತೇನಾಗಿದೆ, ಮುಂಚೆ ಥರ ಎಲ್ಲ ಸಂಘಟನೆ ಬನ್ನಿ ಅಂದರೆ ಯಾರೂ ಬರೋದಿಲ್ಲ. ಸಾಕು, ನಾವು ಹೇಳ್ತಾ ಇದೀವಲ್ಲ, ಸಾವಿರಾರು ಜನ ಬರೋದು ಬೇಡ, ಗಟ್ಟಿಯಾಗಿ 100 ಜನ ನಿಲ್ಲೋಣ. ಗಲಾಟೆ ಅಂದರೆ ಓಡೋಗೋದಕ್ಕಿಂತ 10 ಜನ ಧೈರ್ಯವಾಗಿ ಮುಂದೆ ನಿಲ್ಲೋಂಥವ್ರು ಬೇಕು. ಸೈನಿಕರು, ಈಗ ಸೇನಾಧಿಪತಿಗಳು ಸ್ಟ್ರಾಂಗ್ ಆಗಿದ್ರೆ, ಬಲವಾಗಿದ್ರೆ ಸೈನಿಕರು ನಮ್ಮ ಹಿಂದೆ ಬಂದೇ ಬರ್ತಾರೆ. ನಾನಂತೂ ನಿಮ್ಮ ಜೊತೆ ಇದ್ದೇ ಇರ್ತೇನೆ. ಯಾವಾಗಲಾದ್ರೂ ಸಂಘಟನೆನ ಕಟ್ಟೋಣ. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ನಾನು ಕನ್ನಡ ಶಾಲುವನ್ನ ಹೆಗಲ ಮೇಲೆ ಹಾಕಿದಾಗ ನಾನು ಖಂಡಿತವಾಗ್ಲೂ ಪಕ್ಕಾ ಕನ್ನಡಿಗ, ಕನ್ನಡದ ಹೋರಾಟಗಾರ. ಕನ್ನಡಕ್ಕೆ ಏನೇ ವಿಚಾರ ಧಕ್ಕೆ ಬಂದಾಗ ನಾನು ಅದು ಯಾರ ವಿರುದ್ಧ ಬೇಕಾದರೂ ಹೋರಾಟ ಮಾಡೋಕ್ಕೆ ನಾನು ಸಿದ್ಧನಾಗಿರ್ತೇನೆ. ಯಾಕಂದ್ರೆ ನೀವೆಲ್ಲ ಇವತ್ತು ಸಂಘಟನೆಗೆ, ನಮ್ಮ ಕುಟುಂಬಕ್ಕೆ ಬರ್ತಾ ಇದ್ದೀರಾ, ಹಾಗಾಗಿ ಕುಟುಂಬದ ಯಜಮಾನನಾಗಿ ನೀವು ನನ್ನನ್ನು ಮಾಡಿದ್ದೀರಾ, ಯಜಮಾನನ ಬಗ್ಗೆನೂ ಗೊತ್ತಾಗ್ಬೇಕಲ್ವಾ? ಹಾಗಾಗಿ ಅದು ಯಾರೇ ವ್ಯಕ್ತಿ ಆಗಿರಲಿ, ನಾನು ಕುಮಾರಸ್ವಾಮಿ ಅವ್ರ ಜೊತೆ ಇದ್ದೇನೆ, ಇಲ್ಲ ಅಂತ ಹೇಳೋದಿಲ್ಲ. ಯಾಕಂದ್ರೆ ನಾಳೆ ಏನಪ್ಪ ರಮೇಶ್ ಗೌಡ್ರು ರಾಜ್ಯಾಧ್ಯಕ್ಷರು ಈ ಥರ ಅವ್ರ ಜೊತೆ ಇದ್ದಾರಂತೆ, ಈ ಥರ ಏನೋ ಒಂದು ಪಕ್ಷದಲ್ಲಿ ಇದ್ದಾರಂತೆ ಅಂತ ನಿಮ್ಮ ಭಾವನೆ ಬರಬಾರ್ದು. ಕುಮಾರಸ್ವಾಮಿಯವರೇ ತಪ್ಪು ಕನ್ನಡದ ವಿಚಾರದಲ್ಲಿ ಮಾಡಿದ್ರು ನಾನು ಅವ್ರ ವಿರುದ್ಧ ಹೋರಾಟ ಮಾಡೋದ್ರಲ್ಲಿ ಮೊದಲನೇ ವ್ಯಕ್ತಿ ನಾನು. ಅದು ಯಾರೇ ಆಗಲಿ, ಕನ್ನಡದ ವಿಚಾರದಲ್ಲಿ ಅದು ಯಾವ ವ್ಯಕ್ತಿ ಆದರೂ ವೈಯಕ್ತಿಕವಾಗಿ ನೀವು ಯಾವ ಪಕ್ಷದ ಜೊತೆನ ಗುರುತಿಸ್ಕೊಳ್ಳಿ, ನಾವು ಅದನ್ನ ಕೇಳೋದಿಲ್ಲ. ಯಾವ ಪಕ್ಷದ ಜೊತೆನ ಗುರುತಿಸ್ಕೊಳ್ಳಿ, ಯಾರ ಜೊತೆನ ಇರಲಿ, ಕನ್ನಡ ಅಂತ ವಿಚಾರ ಬಂದಾಗ ನಾವು ಮೊದಲು ಎಲ್ಲರೂ ಒಗ್ಗೂಡೋಣ. ಅದು ಯಾವ ಪಕ್ಷನಾಗಲಿ ಅದರ ವಿರುದ್ಧ ನಿಂತು ಹೋರಾಟ ಮಾಡುವಂತಹ ಕೆಲಸವನ್ನು ನಾವು ಮಾಡೋಣ. ಅದು ಯಾವುದೇ ಪಕ್ಷ ಆಗಲಿ, ಅದು ಯಾವುದೇ ವ್ಯಕ್ತಿ ಆಗಲಿ, ಎಷ್ಟೇ ದೊಡ್ಡ ವ್ಯಕ್ತಿ ಆದರೂ ಎದುರೋದು ಏನಕ್ಕಪ್ಪ ಅಂತ ಹೇಳಿದ್ರೆ, ನೋಡಿ, ಇದೊಂದು ಪೊಲೀಸರಿಗೆ ಗನ್ ಹೇಗೆ ಅವ್ರು ಕೊಟ್ಟಿರ್ತಾರೋ ಹೋರಾಟಗಾರರಿಗೆ ಇದು ಒಂದು ಅಜೆಂಡಾ, ಇದು ನಮಗೆ ಆಯುಧ ಇದ್ದಾಗೆ. ಈ ಆಯುಧವನ್ನು ಬಳಸಿ ಏನೇ ಯಾರಿಗೇ ಸಮಸ್ಯೆಗಳಾದಾಗ, ಯಾರಿಗೇ ಪ್ರಾಬ್ಲಮ್ ಆದಾಗ, ಇವತ್ತು ಹಲವಾರು ಅನುದಾನಗಳು ಬರ್ತಾ ಇದ್ದಾವೆ, ತಲುಪಿಸೋದ್ರಲ್ಲಿ ಸರ್ಕಾರ ವಿಫಲ ಆಗ್ತಾ, ಅಧಿಕಾರಿಗಳು ವಿಫಲ ಆಗ್ತಾ ಇದ್ದಾರೆ. ಅಂಥದ್ದನ್ನು ನಾವು ನಿಂತು ಅವ್ರಿಗೆ ಕೊಡಿಸ್ಕೊಡುವಂಥ ಕೆಲಸ ಮಾಡೋಣ. ಇವತ್ತೇನು ಲಂಚ ಪ್ರತಿಯೊಂದು ನಿಮಗೆಲ್ಲ ಗೊತ್ತಿರೋಂಥದ್ದೇ. ಈ ಶಾಲು ಕಂಡ್ರೆ ಪಾಪ ಹೆದರ್ತಾರೆ. ಅದರಲ್ಲಿ KRS party ಅಂತ ಒಂದಿದೆ ಪಕ್ಷ ಅಂತೇಳಿ, ಅವ್ರಿಗಾದ್ರೆ ಈ ಅಷ್ಟೊಂದು ಹಿಂಸೆ ಕೊಡ್ತಾ ಇಲ್ಲ. ಅಂದರೆ ನ್ಯಾಯವಾಗಿದ್ದಾಗ ಪ್ರತಿಯೊಂದು ಇವೆಲ್ಲ ಆಗೋದೆ. ಕೊನೆಗೆ ಒಂದಿನ ನಾವು ಗೆದ್ದೇ ಗೆಲ್ತೇವೆ. ಹಾಗಾಗಿ ತಾವೆಲ್ಲರೂ ಇವತ್ತು ಸಂಘಟನೆಯ ನಮ್ಮ ಕುಟುಂಬಕ್ಕೆ ಆಗಮಿಸಿದ್ದೀರಾ. ನಿಮ್ಗೆಲ್ಲರಿಗೂ ಆ ತಾಯಿ ಭುವನೇಶ್ವರಿ ದೇವಿ ಒಳ್ಳೇದು ಮಾಡಲಿ. ರಾಮನಗರ ಜಿಲ್ಲೆಯಲ್ಲಿ ಏನೇ ಸಮಸ್ಯೆ ಆದರೂ ನಾವೆಲ್ಲ ನಿಲ್ಲೋಣ. ಅದರ ಜೊತೆ ಜೊತೆಗೆ ಕನ್ನಡದ ಕೆಲಸಗಳನ್ನು ಮಾಡ್ತಾ ಮತ್ತು ಏನು ಸಮಸ್ಯೆಗಳಿದ್ರೆ ಅದ್ರ ವಿರುದ್ಧ ನಾವು ಧ್ವನಿ ಎತ್ತುತ್ತಾ ಸಂಘಟನೆಯನ್ನು ಕಟ್ಟೋಣ. ಅದೇ ರೀತಿ ತಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಹೆಚ್ಚಾಗಿ ಮಾತನಾಡೋದೇನಿದೆ ಎಲ್ಲರೂ ಗೊತ್ತಿರೋ ವಿಚಾರನೆ, ಪದೇ ಪದೇ ನಾವು ಅದನ್ನೇನು ಮಾತನಾಡೋದೇನು ಬೇಕಾಗಿಲ್ಲ. ಎಲ್ಲರಿಗೂ ಅರಿವು ಇರುವಂಥವ್ರು ಮತ್ತು ತಿಳುವಳಿಕೆ ಇರುವಂಥವ್ರು. ಹಾಗಾಗಿ ಪರಮೇಶ್ವರ್ ಅವರು ಜವಾಬ್ದಾರಿ ತಗೊಂಡಿದ್ದಾರೆ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ. ಗೊತ್ತಿದೆ, ಭರವಸೆ ಇದೆ ಅವ್ರ ಮೇಲೆ, ಖಂಡಿತವಾಗ್ಲೂ ಉತ್ತಮವಾಗಿ ಸಂಘಟನೆ ಮಾಡ್ತಾರೆ ಅಂತ. ನೂತನವಾಗಿ ಹಾರೋಹಳ್ಳಿ ತಾಲೂಕಾಗಿದೆ, ಅಧ್ಯಕ್ಷರಾಗಿದ್ದಾರೆ ಪ್ರಕಾಶ್ ಅವರು. ಮತ್ತು ಇವತ್ತು ಹರೀಶ್ ಅವರು ಮುಂಚೆ ನಮ್ಮ ಸಂಘಟನೆಗೆ ತುಂಬ ಮಾಡಿದ್ರು. ಈಗ ಮತ್ತೆ ಹಿಂತಿರುಗಿ ರಾಜ್ಯ ಮಟ್ಟದಲ್ಲಿ ಒಂದು ಕಾರ್ಮಿಕ ಘಟಕದ ಅಧ್ಯಕ್ಷರಾಗಿ ಅವರು ಒಂದು ಹುದ್ದೆಯನ್ನು ತಗೊಂಡು ಇಡೀ ರಾಜ್ಯವ್ಯಾಪ್ತಿ ಸಂಘಟನೆ ಮಾಡೋಣ, ನೀವು ನನಗೆ ಸಹಕಾರ ಕೊಡಿ, ಒಂದು ಬೆಂಬಲ ಕೊಡಿ, ನಿಮ್ಮ ಹಿಂದೆ ನಾನು ನಿಲ್ತೇನೆ, ಹೋರಾಡಿ ಇಡೀ ರಾಜ್ಯದಲ್ಲಿ ಸಂಘಟನೆಯನ್ನು ನಾನು ಮಾಡ್ತೇನೆ, ನಿಮ್ಮ ಸಹಕಾರ ಇರಲಿ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ನಮ್ಮ ಸಹಕಾರ ಇದ್ದೇ ಇರುತ್ತೆ. ಮತ್ತು ವಿಶೇಷವಾಗಿ ನಮ್ಮ ಅಧ್ಯಕ್ಷ, ಕಾರ್ಮಿಕರ ಘಟಕದ ಅಧ್ಯಕ್ಷರಾಗಿ ಇವತ್ತು ಆಯ್ಕೆಯಾಗಿದ್ದಾರೆ. ಅವರು ಹೋದ ಸರಿ ನಮಗೆ ತುಂಬ ಸಹಕಾರ ಕೊಟ್ಟರು. ಖಂಡಿತವಾಗ್ಲೂ ನಮ್ಮ ಬೆಂಬಲ ಇದ್ದೇ ಇರುತ್ತೆ. ನನ್ನ ಕೈಯಿಂದ ಆಗೋ ಬೆಂಬಲವನ್ನು ನಾನು ಕೊಟ್ಟೇ ಕೊಡ್ತೇನೆ, ಬಟ್ ಬೇರೆಯವ್ರ ಬೆಂಬಲ ಕೊಡಿಸೋದು ಸ್ವಲ್ಪ ಕಷ್ಟ ಆಗ್ಬೋದು. ಹಾಗಾಗಿ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ಆ ತಾಯಿ ಭುವನೇಶ್ವರಿ ಒಳ್ಳೇದು ಮಾಡಲಿ, ಕನ್ನಡದ ಕೆಲಸವನ್ನು ಮಾಡೇ ಮಾಡ್ತೀರಾ ಅಂತೇಳಿ ಒಂದು ಭರವಸೆಯಿಂದ ಇವತ್ತು ಇಲ್ಲಿ ಬಂದು ನಿಮ್ಮ ಮುಂದೆ ಈ ಎರಡು ಮಾತುಗಳನ್ನು ಮಾತನಾಡೋಕ್ಕೆ ತಾವೆಲ್ಲರೂ ಅವಕಾಶ ಕೊಟ್ಟಿದ್ದೀರಾ. ಮುಂದಿನ ದಿನಗಳು ಇದು ಒಂದು ಸಣ್ಣ ಸಭೆ ಆಗಿರ್ಬೋದು, ಮುಂದೆ ಒಂದು ಬೃಹತ್ತಾಗದಂತಹ ಒಂದು ಕಾರ್ಯಕ್ರಮ ಮಾಡೋಣ. ಇವತ್ತಿನ ಈ ದಿಟ್ಟ ಹೆಜ್ಜೆ ನಾಳೆ ಒಂದು ಬೃಹತ್ ಹೆಜ್ಜೆ ಆಗಲಿ ಅಂತ ಹೇಳಿ ತಮಗೆಲ್ಲರಿಗೂ ನನ್ನ ಮನಸ್ಪೂರ್ವಕವಾಗಿ ಧನ್ಯವಾದಗಳನ್ನು ಮತ್ತು ಸಂಘಟನೆಗೆ ಪಾದಾರ್ಪಣೆ ಮಾಡಿರೋದಕ್ಕೆ ನಿಮಗೆ ಅಭಿನಂದನೆಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಬೆಳಗ್ಗೆ ಎದ್ದ ಕೂಡಲೇ ದೇವರಿಗೆ ಕೈ ಮುಗಿತೇವೆ, ನನ್ನನ್ನು ಕಾಪಾಡಪ್ಪ ಅಂತೇಳಿ. ಅದೇ ರೀತಿ ಅನ್ನ ಕೊಡೋ ರೈತನೂ ಕಾಪಾಡಲಿ ಅಂತೇಳಿ ದೇವರಲ್ಲಿ ಬೇಡೋಣ. ದೇಶ ಕಾಯೋ ಸೈನಿಕರನ್ನು ಕಾಪಾಡಲಿ ಅಂತ ನಾವು ಬೇಡೋಣ. ಯಾಕಂದರೆ ಅವರಿಬ್ಬರಿಲ್ಲ ಅಂದರೆ ನಮ್ಮ ಬದುಕೇ ಇಲ್ಲ. ಇವತ್ತು ಅನ್ನ ಕೊಡೋ ರೈತ ಇಲ್ಲ ಅಂದರೆ ನಮ್ಮ ಬದುಕಿಲ್ಲ, ದೇಶ ಕಾಯೋ ಸೈನಿಕ ಇಲ್ಲ ಅಂದರೆ ಇವತ್ತು ನಾನು ಇಲ್ಲಿ ನಿಂತು ಮಾತಾಡೋಕ್ಕಾಗೋದಿಲ್ಲ. ನಾನು ಇಲ್ಲಿ ನಿಂತು ಧೈರ್ಯವಾಗಿ ಶಕ್ತಿ ಬೇಕು ಅಂದರೆ ಅನ್ನ ಕೊಡೋ ರೈತ ಬೇಕು. ಇವತ್ತು ನಾವು ಇಲ್ಲಿ ಆರಾಮಾಗಿ ಕೂತಿದ್ದೀವಿ ನಾವೆಲ್ಲರಂದರೆ ದೇಶ ಕಾಯೋ ಸೈನಿಕ ಬಹಳ ಮುಖ್ಯ. ಅವರಿಬ್ಬರನ್ನ ನಾವು ಯಾವತ್ತೂ ಮರೆಯೋದು ಬೇಡ. ಹಾಗಾಗಿ ಅವ್ರಿಗೂ ಒಳ್ಳೇದಾಗಲಿ, ತಮಗೆಲ್ಲರಿಗೂ ಒಳ್ಳೇದಾಗಲಿ, ಸಂಘಟನೆ ಉತ್ತಮ ಮಟ್ಟದಲ್ಲಿ ಕಟ್ಟೋಣ ಅಂತೇಳಿ ತಮಗೆಲ್ಲರಿಗೂ ನನ್ನ ಮನಸ್ಪೂರ್ವಕವಾಗಿ ಮತ್ತೊಮ್ಮೆ ಅಭಿನಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಭುವನೇಶ್ವರಿ, ಜೈ ಕರ್ನಾಟಕ, ಜೈ ಕನ್ನಡಾಂಬೆ.
ಕರ್ನಾಟಕ ರಕ್ಷಣಾ ಸೇನೆ ರಾಮನಗರ ಜಿಲ್ಲಾ ಘಟಕ ಮತ್ತೆ ರಾಜ್ಯ ಘಟಕಗಳ ಒಂದಷ್ಟು ಪದಾಧಿಕಾರಿಗಳನ್ನ ನೇಮಕ ಮಾಡಬೇಕು. ರಾಮನಗರ ಜಿಲ್ಲೆಯಲ್ಲಿ ಮತ್ತೆ ಏನ್ ಹಿಂದೆ ಗರ್ಜಿಸ್ತಾ ಇದ್ದಂತಹ ಒಂದು ಹುಲಿ ರಾಮನಗರದಲ್ಲಿ ಟಿ ರಮೇಶ್ ಗೌಡರು ನಮ್ಮನ್ನೆಲ್ಲ ಉತ್ತೇಜನ ಕೊಟ್ಟು ರಾಮನಗರದಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಸಂಘಟನೆಯನ್ನ ಒಂದು ಕಟ್ಟಿದ್ರು. ಅದನ್ನ ಕಾರಣಾಂತರಗಳಿಂದ ಅದು ಒಂದಷ್ಟು ದಿನ ನೆನೆಗುದಿಗೆ ಬಿದ್ದಿತ್ತು. ಅದನ್ನ ಮತ್ತೆ ಮರುಜೀವ ಕೊಡಬೇಕು, ದೊಡ್ಡ ಮಟ್ಟಕ್ಕೆ ಅದಕ್ಕೆ ಬೆಳೆಸಬೇಕು ಅನ್ನೋ ಕಾರಣದಿಂದ ಮತ್ತೆ ರಾಮನಗರ ಜಿಲ್ಲೆ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಹೊಸದಾಗಿ ನಮ್ಮಣ್ಣವರು ಅವರ ಆಶೀರ್ವಾದದಿಂದ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಅದಕ್ಕೆ ಪುನಶ್ಚೇತನ ಕೊಡ್ತಾ ರಾಮನಗರದಲ್ಲಿ ಕರ್ನಾಟಕ ರಕ್ಷಣಾ ಸೇನೆಯನ್ನ ಅತಿ ದೊಡ್ಡ ಮಟ್ಟದಲ್ಲಿ ಬೆಳೆಸಬೇಕು ಅನ್ನೋ ಒಂದು ಕನಸನ್ನ ಇಟ್ಕೊಂಡು ಇವತ್ತು ರಾಮನಗರ ಜಿಲ್ಲೆಯ 5 ತಾಲೂಕುಗಳಲ್ಲಿ ಪದಾಧಿಕಾರಿಗಳನ್ನ ನೇಮಕ ಮಾಡಬೇಕು ಅಂತ ಹೇಳ್ಬಿಟ್ಟು ರಾಮನಗರ ಜಿಲ್ಲಾಧ್ಯಕ್ಷರಾದಂಥ ಶ್ರೀ ಪರಮೇಶ್ವರ್ ಹತ್ರ ಮಾತಾಡಿದಾಗ ಅವರು ಮೊದಲಿಗೆ ಚನ್ನಪಟ್ಟಣವನ್ನ ಆಯ್ಕೆ ಮಾಡಿಕೊಂಡ್ರು. ಮೊದಲಿಗೆ ಚನ್ನಪಟ್ಟಣದಿಂದಲೇ ಸ್ಟಾರ್ಟ್ ಆಗ್ಲಿ, ಅದಾದ ನಂತರ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಮಾಡೋಣ ಅಂತ ಹೇಳ್ಬಿಟ್ಟು ನಾವೇ ಮಾತಾಡ್ಕೊಂಡು ಮೊದಲಿಗೆ ಚನ್ನಪಟ್ಟಣದಲ್ಲಿ ಮಾಡಬೇಕು ಅಂತ ಶುರು ಮಾಡ್ಕೊಂಡಿದ್ವಿ. ಅದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಅಣ್ಣ ಟಿ ರಮೇಶ್ ಗೌಡ್ರು ಅಣ್ಣವರು ಬಂದಿದ್ದಾರೆ. ಅವರಿಗೆ ನಮ್ಮ ಮತ್ತು ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಫಸ್ಟು ಸಾಲ
ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯಾಧ್ಯಕ್ಷರು ಕಾರ್ಮಿಕ ಘಟಕ ಶ್ರೀ ಹರೀಶ್ ಅಣ್ಣವರು ಬಂದಿದ್ದಾರೆ. ಅವರು ಕೂಡ ತುಂಬು ಹೃದಯವಾಗಿ ಸ್ವಾಗತವನ್ನ ಬಯಸ್ತಾ ವೇದಿಕೆಗೆ ಅವರನ್ನ ಆಹ್ವಾನಿಸ್ತಾ ಇದ್ದೀನಿ.
ಈ ಕಡೆ ಬಾ.
ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ರಾಮನಗರ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ನಮ್ಮ ಸಹೋದ್ಯೋಗಿಗಳಾದಂತಹ ಪರಮೇಶ್ವರಣ್ಣವರು ಕೂಡ ಬಂದಿದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಹಾಗೆ ರಾಜ್ಯ ಉಪಾಧ್ಯಕ್ಷರು ಶ್ರೀ ಸಿದ್ದರಾಜು ಅಣ್ಣ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ಮಹೇಶ್ ಅಣ್ಣವರು ಮಾಧ್ಯಮ ಮಿತ್ರರು, ಅವರನ್ನು ಕೂಡ ರಾಮನಗರ ಜಿಲ್ಲೆಯ ಜಿಲ್ಲಾಧ್ಯಕ್ಷರನ್ನಾಗಿ ಮಾಧ್ಯಮ ಘಟಕಕ್ಕೆ ಆಯ್ಕೆ ಮಾಡಲಾಗಿದೆ. ಅವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಹಲೋ ಹಲೋ ಚನ್ನಪಟ್ಟಣದಿಂದ. ಹಾಂ, ಸರಿ ಸರ್, ಆಯ್ತು. ಏ ಫೋನ್ ಮಾಡು ಅಂತ ಹೇಳಿದ್ರೆ ಸಾಯಂಕಾಲ ಮಾಡು ಅಂತ ಹೇಳಿದ್ರು.
ಹಾಗೆ ಕೃಷ್ಣಮೂರ್ತಿ ಅಣ್ಣವರು ಕಾರ್ಮಿಕ ಘಟಕದ ಜಿಲ್ಲಾಧ್ಯಕ್ಷರು ರಾಮನಗರ, ತಮಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಸೋಮವಾರ. ಹಾಂ, ಸೋಮವಾರ ಸೋಮವಾರ ಮಾಡ್ಕೊಡ್ತೀನಿ. ಯಾವಾಗ? ಸೋಮವಾರ ಕೊಡ್ತೀನಿ. ಏ ಮತ್ತೆ ಯಾವಾಗ? ಸೋಮವಾರ ಕಣೋ, ಸೋಮವಾರ ಕೊಡ್ತೀನಿ. ಹ್ಞೂ.
ಬನ್ನಿ ಸರ್, ಹಾಕಿ.
ಹಾಗೆ ಮಂಜುರವರು ಜಿಲ್ಲಾ ಉಪಾಧ್ಯಕ್ಷರು ರಾಮನಗರ, ತಮಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಸರ್. VK Shivakumar ಅವರು ತಾಲೂಕು ಅಧ್ಯಕ್ಷರು ಚನ್ನಪಟ್ಟಣ, ತಮಗೂ ಕೂಡ ಸ್ವಾಗತವನ್ನು ಬಯಸ್ತಾ.
ಆಮೇಲೆ ಆಮೇಲೆ ಬರ್ತಾರೆ, ಆಮೇಲೆ ಬರ್ತಾರೆ, ಆಮೇಲೆ ಬರ್ತಾರೆ. ಇಲ್ಲ ಇಲ್ಲ, ಎಲ್ಲರೂ ಮಾಡ್ಬಿಡಿ. ಅಣ್ಣ ಎಲ್ಲರೂ.
ಹಾಗೆ ಶಿವರಾಜ್ ಜಿ ಅವರು ಚನ್ನಪಟ್ಟಣ ತಾಲೂಕು ಉಪಾಧ್ಯಕ್ಷರು, ತಮಗೂ ಕೂಡ ಆತ್ಮೀಯ ಸ್ವಾಗತ ಸರ್.
GC Prakash ಅವರು, ಹಾರೋಹಳ್ಳಿ ತಾಲೂಕು ಅಧ್ಯಕ್ಷರು, ತಮಗೂ ಕೂಡ ಆತ್ಮೀಯ ಸ್ವಾಗತ ಸರ್. ನಿಂಗರಾಜು ಟಿ ರವರು, ಪ್ರಧಾನ ಕಾರ್ಯದರ್ಶಿಗಳು ಚನ್ನಪಟ್ಟಣ, ತಮಗೂ ಕೂಡ ಆತ್ಮೀಯವಾದ ತುಂಬ ಸ್ವಾಗತ ಸರ್. ಚಂದ್ರಶೇಖರ್ ಸರ್ ಅವರು, ಹಾರೋಹಳ್ಳಿ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳು, ತಮಗೂ ಕೂಡ ಆತ್ಮೀಯ ತುಂಬ ಸ್ವಾಗತ.
ಇಬ್ರು ಸ್ಪೆಲ್ಲಿಂಗ್ ಹೇಳಿ ಮಿಸ್ ಆಗ್ಬಿಡ್ತು.
ಇಬ್ಬರು ಕೂಡ ಬಂದ್ಬಿಡಿ, ಇನ್ನೂ ಸಂತೋಷ.
ಬೇಡ ಬೇಡ, ಇಬ್ರು ಕರೆದ್ಬಿಡಿ.
ಚಂದ್ರಶೇಖರ್ GK ರವರು, ತಾಲೂಕು ಉಪಾಧ್ಯಕ್ಷರು ಹಾರೋಹಳ್ಳಿ, ತಮಗೂ ಕೂಡ ಆತ್ಮೀಯ ಸ್ವಾಗತ. ವೀರೇಶ್ ಅವರು, ತಾಲೂಕು ಸಂಚಾಲಕರು ಚನ್ನಪಟ್ಟಣ, ತಮಗೂ ಕೂಡ ಆತ್ಮೀಯ ಸ್ವಾಗತ. ಅಣ್ಣ ಲಕ್ಷ್ಮಣ ಅವರು, ಕಾರ್ಮಿಕ ಘಟಕದ ಅಧ್ಯಕ್ಷರು ಚನ್ನಪಟ್ಟಣ, ತಮಗೂ ಕೂಡ ಆತ್ಮೀಯ ಸ್ವಾಗತ ಸರ್. ಶಿವರಾಜ್ ಅವರು, GS Shivraj ಅವರು, ಉಪಾಧ್ಯಕ್ಷರು ಚನ್ನಪಟ್ಟಣ, ತಮಗೂ ಕೂಡ ಆತ್ಮೀಯ ಸ್ವಾಗತ.
ಒಂದು ಕೆಲಸ ಮಾಡಿ, ನನ್ನ ವಾಟ್ಸಪ್ ನಂಬರ್ ತಗೊಳ್ಳಿ, ಅದೇನು ಕಲೆಕ್ಟ್ ನೀವೇ ಮಾಡಿ, ನಾನು ಸ್ನೇಹಿತರೆ.
ನಾಗರಾಜ್ ಸರ್ ಅವರು, ತಾಲೂಕು ಸಂಚಾಲಕರು ಚನ್ನಪಟ್ಟಣ, ದಯಮಾಡಿ ತಮಗೂ ಕೂಡ ಆತ್ಮೀಯ ಸ್ವಾಗತ ಸರ್.
ಎಷ್ಟು ಗಂಟೆ?
ಹಾಗೆ ಮುಖ್ಯ ಅತಿಥಿಗಳೇ ಆಗಮಿಸಿರ್ತಕ್ಕಂಥ ಅಪ್ಪಿಗೆರೆ ಶ್ರೀನಿವಾಸಣ್ಣ ಅವರು, ತಮಗೂ ಕೂಡ ಆತ್ಮೀಯವಾದ ಸ್ವಾಗತ ಸರ್.
ಚಾರ್ಜರ್ ಸ್ವಲ್ಪ ಐತೆ, ಅದಕ್ಕೆ ಚಾರ್ಜರ್ ಆಫ್ ಆಗೋಯ್ತು. 9.2.
ಎಲ್ವೇ ಗೌಡ್ರು, ಸಂಘಟನಾ ಕಾರ್ಯದರ್ಶಿಗಳು ಚನ್ನಪಟ್ಟಣ, ತಮಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಶಿವರಾಜು PS ಉಪಾಧ್ಯಕ್ಷರು ಚನ್ನಪಟ್ಟಣ, ತಮಗೂ ಕೂಡ ಆತ್ಮೀಯ ಸ್ವಾಗತ.
ಆಗಿದೆ ಆಗಿದೆ.
ಮತ್ತೆ ಯಾರಿಗಾದ್ರು?
ಸ್ವಲ್ಪ ಹೋಲ್ಡ್ ಮಾಡು, ಹೋಲ್ಡ್ ಮಾಡು, ಹೋಲ್ಡ್ ಹೋಲ್ಡ್.